My friend, whatever you have lost, God is giving back to you. Miraculously, it's coming. Just praise the Lord. Those who look to Him are radiant, and their faces shall never be ashamed, says the Bible in Psalm 34 5. <inaudible> ಅವರ ಮುಖವು ಅವಮಾನಕ್ಕೆ ಈಡಾಗುವುದೇ ಇಲ್ಲ ಎಂದು ಸತ್ಯವೇದದಲ್ಲಿ ಕೀರ್ತನೆ 34:5 ಐದರಲ್ಲಿ ಹೇಳಲ್ಪಟ್ಟಿದೆ. ಜೀಸಸ್ ಸೆಡ್ ಐ ಆಮ್ ದ ಲೈಟ್ ಆಫ್ ದ ವರ್ಲ್ಡ್. ಲೋಕಕ್ಕೆ ಬೆಳಕಾಗಿದ್ದೇನೆ ಎಂದು ಏಸು ಹೇಳಿದ್ದಾರೆ. ಹಿ हू ಬಿಲೀವ್ಸ್ ಇನ್ ಮೀ ಯಾರು ನನ್ನಲ್ಲಿ ನಂಬಿಕೆ ಇಡುತ್ತಾರೋ ど ही ಮೇ ಬಿ ಇನ್ ಡಾರ್ಕ್ನೆಸ್ ಯೆಟ್ ಹಿ ಷಾಲ್ ಹ್ಯಾವ್ ದ ಲೈಟ್ ಆಫ್ ಲೈಫ್. ಅವನು ಕತ್ತಲೆಯಲ್ಲಿದ್ದರೂ ಜೀವದ ಬೆಳಕನ್ನು ಹೊಂದುತ್ತಾನೆ ಎಂದು ಅಲ್ಲಿ ಹೇಳಲ್ಪಟ್ಟಿದೆ. ಐ ಆಮ್ ದ ಲೈಟ್ ಆಫ್ ದ ವರ್ಲ್ಡ್. ಈ ಲೋಕದ ಬೆಳಕಾಗಿದ್ದೇನೆ ಯಾರು ಏಸುವನ್ನು ನೋಡುತ್ತಾರೋ ವಿಲ್ radiant ರೇಡಿಯಂಟ್ ವಿತ್ ಲೈಟ್ ಅವರ ಮುಖ ಪ್ರಕಾಶಮಾನವಾಗಿರುತ್ತದೆ ಅದು ಬೆಳಕಿನಿಂದ ಪ್ರಕಾಶಿಸುತ್ತದೆ ಶೈನಿಂಗ್ with ಆನರ್ ಗೌರವದಿಂದ ಪ್ರಕಾಶಿಸುತ್ತಿರುವುದು ನೋ demonic ಸ್ಪಿರಿಟ್ ಕ್ಯಾನ್ ಬ್ರಿಂಗ್ darkness ಯಾವ ದುಷ್ಟ ಆತ್ಮ ಕತ್ತಲೆ ತರುವುದಕ್ಕೆ ಸಾಧ್ಯವಿಲ್ಲ ನೋ sin ಯಾವ ಪಾಪವಿಲ್ಲ ನೋ ಸಿಕ್ನೆಸ್ can overcome ಯಾವ ರೋಗ ಅವರಿಗೆ ಜಯಿಸುವುದಕ್ಕೆ ಸಾಧ್ಯನ್ ಟ್ರಬಲ್ ಕ್ಯಾನ್ ಡೆಸ್ಟ್ರಾ ಯಾವ ಆರ್ಥಿಕ ಕಷ್ಟಗಳು ಅವರನ್ನು ನಾಶ ಮಾಡಲಾಗುವುದಿಲ್ಲ ನೋ ಶೆ ಹೊಟ್ಟೆ ಕಿಚ್ಚಿನ ದುಷ್ಟ ಜನರು ಎಂದು ಅವಮಾನ ತರುವುದಕ್ಕೆ ಸಾಧ್ಯವಿಲ್ಲ ದ ಫೇಸ್ ಆಫ್ ಜೀಸಸ್ ಎಲ್ಲದಕ್ಕೂ ಏಸುವಿನ ಮುಖವನ್ನೇ ನೋಡುವವರ ಮೇಲೆ ಆತನ ಮುಖವು ಪ್ರಕಾಶಿಸುವುದು ಯೇಸುವನ್ನೇ ನೋಡಿರಿ ವರ್ಸ್ಟ್ ದಟ್ ಯು ಮೇ ಬಿ ಲುಕ್ ಟು ಜೀಸಸ್ಟಾನ್ ಈಗ ನೀವು ಬಹಳ ಭಯಂಕರ ಕೆಟ್ಟ ಪರಿಸ್ಥಿತಿಯಲ್ಲಿರಬಹುದು ಈಗ ಯೇಸುವನ್ನೇ ನೋಡಿರಿ

ವಂದನೆಗಳು ನಿನ್ನನೇ ನೋಡುತ್ತಿದ್ದಾರೆ ಫ್ರೆಂಡ್ಸ್ ಸೇ ಐ ಆಮ್ ಲುಕಿಂಗ್ ಟು ಟು ಯೋರ್ ಫೇಸ್ ಫಾರ್ ಲೈಟ್ ಶೈನ್ ನಿನ್ನ ಿದ್ದಾರೆ ನೋಡುತ್ತಿದ್ದೇನೆ ನಿನ್ನ ಬೆಳಕು ನನ್ನ ಮೇಲೆ ಪ್ರಕಾಶಿಸಲು ಎಂದು ಹೇಳಿರಿ ದಾರ್ಡ್ ಇಸ್ ಕಮಿಂಗ್ ಟು ಯು ಕರ್ತನು ನಿಮ್ಮ ಬೆಳಗ್ಗೆ ಬರುತ್ತಿದ್ದಾನೆ ಥ್ಯಾಂಕ್ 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 ಯು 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 ವಂದನೆ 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 ಟರ್ನಿಂಗ್ ಜೀಸ್ವೆಂದನೆ ಜಾಯ್ ನಿಮ್ಮ ಎಲ್ಲಾ ದುಃಖ ಆನಂದವಾಗಿ ಬದಲಾಯಿಸುತ್ತಿದ್ದಾನೆ ಫ್ರೆಂಡ್ ಫಾರ್ ಎನ್ಕರೇಜ್ಮೆಂಟ್ ಲೆಟ್ ಮೀ ಶೇರ್ ದಿಸ್ ಟೆಸ್ಟಿಮನಿ ನಿಮ್ಮ ಪ್ರೋತ್ಸಾಹಕ್ಕಾಗಿ ನನ್ನ ಸ್ನೇಹಿತರೆ ಈ ಸಾಕ್ಷಿಯನ್ನು ಹಂಚಿಕೊಳ್ಳಲು ಬಯಸುತ್ತೇನೆ ಸಿಸ್ಟರ್ ಪೂರ್ಣಲತಾ ಫ್ರಮ್ ಚೆನ್ನೈ ಸಹೋದರಿ ಪೂರ್ಣಲತಾ ಚೆನ್ನೈಯಿಂದ ಹಸ್ಬೆಂಡ್ ಇಸ್ ಪತಿಯ ಹೆಸರು ಅವರಿಗೆ ಮದುವೆಯಾಯಿತು ಚಿಲ್ಡ್ರನ್ ಮಕ್ಕಳಿರಲಿಲ್ಲ ಫೋರ್ಟೀನ್ ಹದಿನಾಲ್ಕು ವರ್ಷಗಳ ಕಾಲ ಪ್ರಯತ್ನ ಪಟ್ಟರು ಚಿಕಿತ್ಸೆಗಳನ್ನು ಪಡೆದುಕೊಂಡರು ನೋ ಚೈಲ್ಡ್ ವಾಸ್ ಫಾರ್ಮ್ ಮಗು ರೂಪಿಸಲಿಕ್ಕೆ ಸಾಧ್ಯವಾಗಲಿಲ್ಲ ಒನ್ ಚೈಲ್ಡ್ ವಾಸ್ ಫಾರ್ಮ್ಡ್ ಬಿಫೋರ್ ದಿ ಐ ವಿ ಎಫ್ ಟ್ರೀಟ್ಮೆಂಟ್ ದಟ್ ದಲ್ಸೋ

ಇನ್ ಚೆನ್ನೈ ಚೆನ್ನೈಯಲ್ಲಿರುವ ಡಾಕ್ಟರ್ ಡಿ ಜಿ ಎಸ್ ಮೆಮೋರಿಯಲ್ ಪ್ರಾರ್ಥನಾ ಗೋಪರಕ್ಕೆ ಅವರು ಬಂದರು ಈ ಚಾಪಲ್ ನಲ್ಲಿ ನಮ್ಮ ದೇವರ ಮುಂದೆ ನಮ್ಮ ಹೃದಯವನ್ನು ಆತನ ಮುಂದೆ ಹೊಯ್ಯೋಣ ಬನ್ನಿ ಎಂದು ಕರೆದಳು ದ ಹಸ್ಬೆಂಡ್ ಹ್ಯಾಡ್ ಆಲ್ರೆಡಿ ಪ್ರಿಪೇರ್ಡ್ ಎವ್ರಿಥಿಂಗ್ ಫಾರ್ ಎ ಸೂಯಿಸೈಡ್ ಪತಿಯು

The same place God is going to honor us, she said. God heard their cry in the prayer tower. You won't believe in one month's time, after 14 years of barrenness. ಹದಿನಾಲ್ಕು ವರ್ಷಗಳ ಕಾಲ ಪಂಜತನದಿಂದ ಆಕೆ ಒಂದು ತಿಂಗಳಲ್ಲಿಯೇ ಗರ್ಭ ಧರಿಸಿದಳು ಇದನ್ನು ನೀವು ನಂಬಲಾಗುವುದಿಲ್ಲ ಗರ್ಭದಲ್ಲಿ ದೇವರು ಮಗುವನ್ನು ಸಂರಕ್ಷಿಸಿದರು ಬ್ಯೂಟಿಫುಲ್ ಪರ್ಫೆಕ್ಟ್ ಬಾಯ್ ಸುಂದರವಾದ ಒಂದು ಗಂಡು ಮಗುವನ್ನು ದೇವರವರಿಗೆ ಕೊಟ್ಟರು ಸೇಮ್ ಪ್ಲೇಸ್ ವೇರ್ ವೆಂತ್ ಶೇಮ್ ಗಾಡ್ And they rejoice over the blessings of God which they received in the prayer tower of Jesus Christ. Those who look to Jesus shall be radiant, and their faces shall never be ashamed. ಡು ನಾಟ್ ಬಿ ನೋಡಿದ ಅವರ ಮುಖವು ಪ್ರಕಾಶಮಾನಗೊಂಡಿತ್ತು ಅವರ ಮುಖವು ಲಜ್ಜೆಯಿಂದ ಕೆಡುವುದೇ ಇಲ್ಲ ಜೀಸಸ್ ಇಸ್ ದ ದ ಲೈಟ್ ವರ್ಲ್ಡ್ ನಿಮಗೋಸ್ಕರ ಲೋಕದ ಬೆಳಕಾಗಿದ್ದಾರೆ ಮೈಟಿ ಹೋಲಿ ಪವಿತ್ರ ಲಿಂಬ್ ದಟ್ ಇಸ್ ನಾಟ್ ವರ್ಕಿಂಗ್ ಇನ್ ದ ಹ್ಯಾಂಡ್ ಇನ್ ದ ದೇಗ್ಸ್

ಓಪನ್ ಯ ಮೌತ್ ಅಂಡ್ ಟಾಕ್ ನೌ ಇನ್ ಜೀಸಸ್ ಯಾರು ಮಾತನಾಡುವುದಕ್ಕೆ ಸಾಧ್ಯವಿಲ್ಲ ಯಶಸ್ವಿನ ನಾಮದಲ್ಲಿ ಅವರು ಬಾಯಿ ತೆರೆದು ಮಾತನಾಡಲಿ ಥ್ರೋಟ್ ಬಿ ಹೀಲ್ಡ್ ಕಂಟಲು ಸ್ವಸ್ಥವಾಗಲಿ ಬಿ ಹೀಲ್ಡ್ ಗುಣವಾಗಲಿ ಸೌಂಡ್ ಕಾಮ್ ಧ್ವನಿ ಬರಲಿ

ಲಾಡ್ಜಿ ಅವರನ್ನು ಮುಟ್ಟಿ ಸ್ವಸ್ಥ ಮಾಡ್ ಅಕ್ಕಳಿಲ್ಲವೋ ಲೆಟ್ ದೆಮ್ ಕನ್ಸೀವ್ ರೈಟ್ ನವ್ ಇನ್ ಜೀಸಸ್ ಯೇಸ್ವಿನ ನಾಮದಲ್ಲಿ ಈಗಲೇ ಅವರು ಗರ್ಭ ಧರಿಸಲಿ ಸುಪ್ರಭಾ ಸುಪ್ರಭಾ ಕನ್ಸೀವ್ ಇನ್ ಜೀಸಸ್ ನಾಮದಲ್ಲಿ ಗರ್ಭ ಧರಿಸಿರಿ ಯು ಡೋನಾಟ್ ನೋ

Thank you, Lord, for this grace. Some are hearing voices in their ears. Let them be healed now. Every demonic oppression, leave them in Jesus' name. Please deliver your people, Lord. Let there be miracles. Miracles in Jesus' name. Joy in the family. Build their home. ಮನೆಗಳನ್ನು ಕಟ್ಟು ಅವರನ್ನು ಆಶೀರ್ವದಿಸಿ ಎವ್ರಿ ಸ್ಕಿನ್ ಡಿಸೀಸ್ ಬಿ ಹೀಲ್ ಎಲ್ಲ ಚರ್ಮ ರೋಗಗಳು ಸ್ವಸ್ಥವಾಗಲಿ ಭಾಸ್ಕರ್ ಯೋರ್ ಸ್ಕಿನ್ ಡಿಸೀಸ್ ಬಿಂಗ್ ಹೀಲ್ಡ್ ಇನ್ ಜೀಸಸ್ ನೇಮ್ ಭಾಸ್ಕರ್ ಯೇಸುವಿನ ನಾಮದಲ್ಲಿ ನಿಮ್ಮ ಚರ್ಮ ರೋಗ ಸ್ವಸ್ಥವಾಗುತ್ತಲಿದೆ ರೂಪರ್ಟ್ ಯೋರ್ ಡೆಫ್ನೆಸ್ ಇಸ್ ಬೀಂಗ್ ಹೀಲ್ಡ್ ಇನ್ ಜೀಸಸ್ ನೇಮ್ ರೂಪರ್ಟ್ ಯೇಸುವಿನ ನಾಮದಲ್ಲಿ ನಿಮ್ಮ ಕ್ಯೂಡ್ತನ ಸ್ವಸ್ಥವಾಗುತ್ತಲಿದೆ ನೌ ಲಿಸನ್ ಟು ಮೀ ರೂಪರ್ಟ್ ಯು ಆರ್ ಏಬಲ್ ಟು ಹಿಯರ್ ನೌ

ಅವರನ್ನು ಸನ್ಮಾನಿಸ್ತಾರೆ ಮಾಡದಂತೆ ತಡೆಯುವ ಎಲ್ಲ ದುರಾತ್ಮ ಕಾರ್ಯಗಳು ಯೇಸುವಿನ ನಾಮದಲ್ಲಿ ಹೋಗಲಿ ಮಕ್ಕಳು ಅವರ ವ್ಯಾಸಂಗದಲ್ಲಿ ಅಭಿವೃದ್ಧಿ ಹೊಂದಲಿ ಪ್ರಾಸ್ಪರ್ ಜಾಬ್ ಉದ್ಯೋಗದಲ್ಲಿ ಅಭಿವೃದ್ಧಿ ಹೊಂದಲಿ ದ ರೈಟ್ ಲೈಫ್ ಪಾರ್ಟ್ ಸರಿಯಾದ ಜೀವನ ಸಂಗಾತಿ ಹೊಂದಲಿ ಆನರ್ ಅವರನ್ನು ಸನ್ಮಾನಿಸುರ್ ಸನ್ಮಾನಿಸುರ್ ಸನ್ಮಾನಿಸು ಎಸಿಡೋರ್ಸಿಡೋರ್

Just praise the Lord. Thank you for this blessing, Lord. Kiss them and bless. Them. Amen. Amen. My precious friend. We are going to have a prayer get together at

ಅದ್ಭುತಗಳನ್ನು ಮಾಡುವುದಕ್ಕಾಗಿ ವಿ ಲೇ ಹ್ಯಾಂಡ್ಸ್ ಆನ್ ಆನ್ ಎವ್ರಿ ಒನ್ ಹೂ ಕಮ್ಸ್ ಪ್ರೇ ಫಾರ್ ದ ನೇಮ್ ಆಫ್ ಆಫ್ ಇಲ್ಲಿ ಬರುವ ಪ್ರತಿಯೊಬ್ಬರಿಗಾಗಿ ಅವರ ಅವರ ಮೇಲೆ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ವಿಲ್ ಕಮ್ ಅಪ್ ಹಸ್ತ ಮೇಲೆ ಬರುತ್ತದೆ ಕಮ್ ಅಪ್ ಆನ್ ಯು ಅದು ನಿಮ್ಮ ಮೇಲೆ ಬರುವುದು ಯು ವಿಲ್ ಗೋ ಬ್ಯಾಕ್ ವಿತ್ ಸಾರೋ ಟರ್ನ್ ಇನ್ ಟು ನಿಮ್ಮ ದುಃಖವು ಆನಂದಕ್ಕೆ ಬದಲಾಗಿ ಹಿಂತಿರುಗಿ ಹೋಗುವಿರಿ ಯು ಕಮ್ ಸ್ಟೇ ನೀವು ಅಲ್ಲಿ ಬಂದು ತಂಗಬಹುದು ಫುಡ್ ಫೆಸಿಲಿಟೀಸ್ ಅವೈಲಬಲ್ ಊಟದ ಸೌಲಭ್ಯಗಳು ಲಭ್ಯವಿವೆ ಟ್ರಾನ್ಸ್ಪೋರ್ಟ್ ಫೆಸಿಲಿಟೀಸ್ ಅವೈಲಬಲ್ ಫ್ರಮ್ ದ ಸಿಟಿ ಆಫ್ ಕೊಯಂಬತ್ತೂರ್ ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ ಜಸ್ಟ್ ಅದಕ್ಕಾಗಿ ಬನ್ನಿರಿ ಕಾಲ್ ದ ದ ದ ನಂಬರ್ ಆನ್ ಸ್ಕ್ರೀನ್ ಆಲ್ ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು ಕಾರುಣ್ಯ ನಗರದಲ್ಲಿ ನಡೆಯುವ ಆಶೀರ್ವಾದ ಕೂಟಕ್ಕೆ ಡಾಕ್ಟರ್ ಪಾಲ್ ದಿನಕರನ್ ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ ದಿನಾಂಕ ಭಾನುವಾರ ಜುಲೈ ಏಳರಂದು ಸಮಯ ಮಧ್ಯಾಹ್ನ ಎರಡು ಗಂಟೆಗೆ ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಆರು ಶೂನ್ಯ ಒಂದು ಈ ಸಂಖ್ಯೆಗೆ ಸಂಪರ್ಕಿಸಬಹುದು